ಕಾಮಿಡಿ ಕೋಟೆಯಲ್ಲಿ ಇನ್ಮೇಲೆ ಜೂನಿಯರ್ ಕಿಲಾಡಿಗಳ ಆಟ ಶುರು. ವೀಕೆಂಡ್ನಲ್ಲಿ ಮನರಂಜನೆಯ ದರ್ಬಾರ್ ಕಿಲಾಡಿ ಕಾಮಿಡಿಗಳು. ಇವರು ಮಕ್ಕಳಂದ್ರೆ ಬರೀ ಮಕ್ಕಳಲ್ಲ ಸ್ವಾಮಿ. ಇನ್ನು ಮುಂದೆ ವೀಕೆಂಡ್ನಲ್ಲಿ ಎಬ್ಬಿಸ್ತಾರೆ ಭರ್ಜರಿ ನಗುವಿನ ಸುನಾಮಿ ಕಾಮಿಡಿ ಕಿಲಾಡಿಗಳು ಜೂನಿಯರ್ಸ್. ಈ ಹೊಸ ಸೀಸನ್ ಜನವರಿ 10, 2026ರಂದು ಅದ್ಧೂರಿಯಾಗಿ ಚಾಲನೆಗೊಂಡಿದೆ. ಪ್ರತಿ ಶನಿವಾರ, ಭಾನುವಾರ ರಾತ್ರಿ 9 ಗಂಟೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತದೆ. ತೀರ್ಪುಗಾರರು ಈ ಸೀಸನ್ನಲ್ಲಿ ನಟ ಶರಣ್, ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಮತ್ತು ನಟಿ ನಿಶಿಕಾ ನಾಯ್ಡು ಅವರು ತೀರ್ಪುಗಾರರಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ನಿರೂಪಣೆ ನಿರಂಜನ್ ದೇಶಪಾಂಡೆ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಅನಿಲ್ ಕುಮಾರ್ ಜೆ ಅವರು ನಿರ್ದೇಶಿಸುತ್ತಿದ್ದಾರೆ. ಈ ಕಾರ್ಯಕ್ರಮವು ಪ್ರತಿಭಾನ್ವಿತ ಪುಟಾಣಿ ಮಕ್ಕಳ ಕಾಮಿಡಿ ಸ್ಕಿಟ್ಗಳ ಮೂಲಕ ವೀಕ್ಷಕರಿಗೆ ಭರ್ಜರಿ ಮನರಂಜನೆಯನ್ನು ನೀಡುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಕಿಲಾಡಿ ಜೂನಿಯರ್ಸ್ ವೇದಿಕೆಯಲ್ಲಿ. ಮುರುಡಿ ಮಾನವ ಕಿಲಾಡಿ ವಿನಂತಿ, ಮಗುವನ್ನೇ ತ್ಯಾಗ ಮಾಡಿದ ದಂಪತಿ. ಈ ಕಿಲಾಡಿ ಜೂನಿಯರ್ಸ್ಗಳ ಮೊದಲ ಹಾಸ್ಯಮಯ ಎಪಿಸೋಡ್ ಹೇಗಿತ್ತು? ಕಮೆಂಟ್ ಮಾಡಿ. ಅದ್ಧೂರಿ ನಗು ಕೊಡೋಕೆ ಕಾಮಿಡಿ ವೇದಿಕೆಗೆ ಬಂದ ಜೂನಿಯರ್ಸ್ ಕಿಲಾಡಿ ಅದ್ವಿಕ್ಗೆ ಸ್ಟೆಪ್ ಹಾಕಿದ್ರೆ ನೆಮ್ಮದಿಯಾಗಿ ಇರಬೇಕು ಅಂತ ನಿರಂಜನ್ ದೇಶಪಾಂಡೆ ಹೇಳಿದರು. ಮಸ್ತ್ ಮಲ್ಲಿಕಾ ಹಾಡಿಗೆ ಹೆಜ್ಜೆ ಹಾಕಿ ಕಿಲಾಡಿ ಜೂನಿಯರ್ಸ್ಗೆ ಮಸ್ತ್ ಎಂಟ್ರಿ ಕೊಟ್ಟ ನಿಶಿಕಾ ನಾಯ್ಡು. ಕಾಮಿಡಿ ಕಿಲಾಡಿಗಳು ಜೂನಿಯರ್ಸ್ ವೇದಿಕೆಯಲ್ಲಿ ಮೈಲಿಕಾ ಬ್ಯೂಟಿಯ ಮನಮೋಹಕ ವಾಗಿದೆ ಕಿಲಾಡಿಯಲ್ಲಿ. ಇವಾಗ ಕಾಮಿಡಿ ಕಿಲಾಡಿಯಲ್ಲಿ ಮಕ್ಕಳು ಕೂಡ ನಕ್ಕು ನಗಿಸುತ್ತಾ ಕೆನ್ನೆ ಕೆಂಪಾಗಲು ಬಂದಿದ್ದಾರೆ ಜೂನಿಯರ್ಸ್ ಕಾಮಿಡಿ ಕಿಲಾಡಿಗಳು. ಇದೇ ಥರ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.